ಒಬ್ಬ ಪತ್ರಕರ್ತ ಮನಸ್ಸು ಮಾಡಿದರೆ ಸಮಾಜದ ಅಭಿವೃದ್ಧಿಗೆ ಏನೆಲ್ಲ ಮಾಡಬಹುದು. ಕಲಬುರಗಿಯಲ್ಲಿ ಸೆಪ್ಟೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಗರದ ಆರಾಧ್ಯ ದೈವ ಶರಣಬಸವೇಶ್ವರ ಸಂಸ್ಥಾನದ ಆವರಣದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಘದ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಪಗಡೆ ಅವರು ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿತರಿಸಲಾಯಿತು. ನಂತರ ಮಾತನಾಡಿದ ಅವರು, ಒಬ್ಬ ಪತ್ರಕರ್ತನು ಮನಸ್ಸು ಮಾಡಿದರೆ ಸಮಾಜಕ್ಕಾಗಿ, ಸಮಾಜದ ಅಭಿವೃದ್ಧಿಗೆ ಏನೆಲ್ಲ ಮಾಡಬಹುದು ಎಂದು ತೋರಿಸುತ್ತೇವೆ ಮತ್ತು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಅಭಿವೃದ್ಧಿ ಕಾರ್ಯ ನಡೆಸುತ್ತೇವೆ ಎಂದು ಅವರು ತಿಳಿಸಿದರು. ಪತ್ರಕರ್ತರು, ಸ್ವಯಂ ಸೇವಕರು ಮತ್ತು ಸ್ಥಳೀಯರು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಪ್ರಯತ್ನ ಸಮಾಜ ಸೇವೆಯಲ್ಲಿ ಪತ್ರಕರ್ತರ ನೈತಿಕ ಹೊಣೆಗಾರಿಕೆಯನ್ನು ಹಿರಿದಾಗಿ ತೋರಿಸಿತು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳಾದ ರಾಜಶೇಖರ್ ಮಾತೋಳಿ, ರವಿ ಬಡಗೇರ್, ಶ್ರೀಶೈಲ್ ಪಗಡೆ, ಪವನ್ ಕುಲಕರ್ಣಿ, ಕರುಣಯ್ಯ ಸ್ವಾಮಿ, ಮಹಾಂತೇಶ್ ರೋಜೆ, ವಿನಾಯಕ್, ರಮೇಶ್ ಕುಡ್ಡಳ್ಳಿ, ಮಾರುತಿ, ಪ್ರವೀಣ್, ವಿಠಲ್ ಪೂಜಾರಿ ಸೇರಿದಂತೆ ಹಲವಾರು ಪತ್ರಕರ್ತರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಇದೇ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯದಲ್ಲಿ ಪತ್ರಕರ್ತರ ಅಭಿವೃದ್ಧಿಗಾಗಿ ಜೊತೆಗೆ ಸಾರ್ವಜನಿಕರ ಹಿತಾಸಕ್ತಿಯ ದೃಷ್ಟಿಯನ್ನ ಇಟ್ಟುಕೊಂಡು ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘವನ್ನ ಅಧಿಕೃತವಾಗಿ ನೋಂದಾಯಿಸಿರ್ತಕ್ಕಂಥದ್ದು ನಿಮ್ಮೆಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ. ಈ ಒಂದು ಸಂಘದ ಮೂಲ ಉದ್ದೇಶಗಳಲ್ಲಿ ಪ್ರಮುಖವಾಗಿ ಅಂತಂದ್ರೆ, ಏನು ರಾಜ್ಯದಲ್ಲಿ ಸ್ವಾಭಿಮಾನದಿಂದ ಕರ್ತವ್ಯ ನಿಷ್ಠೆಯಿಂದ ಸೇವೆಯನ್ನ ಸಲ್ಲಿಸ್ತಿರ್ತಕ್ಕಂಥ ಪತ್ರಕರ್ತರಿದಾರೋ ಆ ಪತ್ರಕರ್ತರ ಅಭಿವೃದ್ಧಿಗಾಗಿ ಜೊತೆಗೆ ಸಾರ್ವಜನಿಕರ ಹಿತಾಸಕ್ತಿಗಾಗಿ ಈ ಒಂದು ಆ, ಸಂಘವನ್ನ ತೆಗೆದಿರ್ತಕ್ಕಂಥದ್ದು. ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಇವತ್ತು ಕಲಬುರಗಿ ನಗರದ ಸಾರ್ವಜನಿಕರ ಆರಾಧ್ಯ ದೇವರಾಗಿರ್ತಕ್ಕಂಥ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಸಂಘಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ನೀಡ್ತಾ ಇದ್ದೇವೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಯಾವ ರೀತಿ ಕೆಲಸ ಮಾಡ್ಲ ಮಾಡಲಿದೆ ಅಂತಂದ್ರೆ, ಕೇವಲ ಸುದ್ದಿ ಮಾಡೋದಕ್ಕೆ ಮಾತ್ರ ವರದಿಗಾರರು ಸೀಮಿತ ಆಗದೆ ಸಾರ್ವಜನಿಕರ ಅಭಿವೃದ್ಧಿಗಾಗಿ, ಪತ್ರಕರ್ತರ ಸುರಕ್ಷತೆಗಾಗಿ ಈ ಒಂದು ಸಂಘ ಮುಂದಿನ ದಿನಗಳಲ್ಲಿ ಕೆಲಸ ಮಾಡುತ್ತೆ ಎನ್ನುವ ಭರವಸೆಯನ್ನ ನೀಡ್ತೇನೆ. ಯಾಕಂತ ಕೇಳಿದ್ರೆ, ರಾಜ್ಯದಲ್ಲಿ ಈಗಾಗಲೇ ಹತ್ತರಿಂದ ಹದಿನಾರು ಸಾವಿರದಷ್ಟು ಪತ್ರಕರ್ತ ಪತ್ರಕರ್ತರಿದ್ದಾರೆ, ವರದಿಗಾರರಿದ್ದಾರೆ. ಆದರೆ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸುರಕ್ಷತೆಗಳಿಲ್ಲ. ಸರ್ಕಾರದಿಂದ ಅವರಿಗೆ ವಿಮೆ ವಿಮೆ ಕೂಡ ಮಾಡಿಲ್ಲ. ನಿರಂತರವಾಗಿ ಪತ್ರಕರ್ತರು ಕೂಡ ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಯಾಕೆಂತ ಕೇಳಿದ್ರೆ, ನಮ್ಮ ಸುತ್ತಮುತ್ತಲಿನ ಘಟನೆಗಳನ್ನ ಅಥವಾ ಆಗು ಹೋಗುಗಳನ್ನ ಅವರು ಕಷ್ಟಪಟ್ಟು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸೇವೆಯನ್ನ ಸಲ್ಲಿಸ್ತಾರೆ. ಆದ್ರೆ ಅವರಿಗೆ ಮೂಲಭೂತ ಸೌಕರ್ಯಗಳಿಲ್ಲ ಅಂತಂದ್ರೆ ತುಂಬಾ ಬೇಜಾರಿನ ಸಂಗತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಆದ್ರೆ ಮುಂದಿನ ದಿನಗಳಲ್ಲಿ ಹಾಗಾಗಬಾರದು.
ರಾಜ್ಯದ ಯಾವುದೇ ಪತ್ರಕರ್ತರ ಸಂಘದಲ್ಲಿರ್ತಕ್ಕಂಥ ಏನು ಪತ್ರಕರ್ತರಿದ್ದಾರೋ, ವರದಿಗಾರರಿದ್ದಾರೋ, ಅವರಿಗೆ ಒಂದು ವೇಳೆ ಅನ್ಯಾಯವಾದ್ರೆ, ಅವರಿಗೆ ಮೂಲಭೂತ ಸೌಕರ್ಯಗಳು ಸಿಗದೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮೊದಲನೇದಾಗಿ ಮುಂದೆ ಬಂದು ಅವರ ಪರವಾಗಿ ಹೋರಾಟವನ್ನ ಮಾಡ್ತೇವೆ. ಇನ್ನು ಸಾರ್ವಜನಿಕರ ಅಭಿವೃದ್ಧಿ ಕೂಡ ಯಾವ ರೀತಿ ಮಾಡಬಹುದು ಅನ್ನುವ ಯೋಜನೆಗಳನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಪತ್ರಕರ್ತರ ಅಭಿವೃದ್ಧಿಗಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹತ್ತು ಲಕ್ಷ ರೂಪಾಯಿಯ ವಿಮೆಯನ್ನ ಇಟ್ಟಿದ್ದೇವೆ. ಯಾಕೆ ಅಂತಂದ್ರೆ ಮೊದಲನೇದಾಗಿ ಎಲ್ಲಾದ್ರೂ ಸುದ್ದಿ ಮಾಡೋಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಯ್ತು, ಅಪಘಾತ ಅಪಘಾತಗಳಾಯ್ತು, ಸಮಸ್ಯೆಗಳಾಯ್ತು ಅಂತಂದಾಗ ಅವ್ರಿಗೆ ಏನಾಗುತ್ತೆ ಅಂತಂದ್ರೆ ದುಡ್ಡಿರಲ್ಲ. ಅಂತವರಿಗೆ ಹತ್ತು ಲಕ್ಷ ರೂಪಾಯಿ ವಿಮೆಯನ್ನ ನಾವು ಕೊಡ್ತಾ ಇದ್ದೀವಿ. ಅಂತ ಪತ್ರಕರ್ತರಿಗೆ ನೀವು ಸ್ವಾಭಿಮಾನದಿಂದ ಸೇವೆಯನ್ನ ಸಲ್ಲಿಸಬಹುದು ಮುಂದಿನ ದಿನಗಳಲ್ಲಿ ಅಂತ ನಾನು ಹೇಳ್ತೇನೆ. ಇನ್ನು ಸ್ವಾಭಿಮಾನ ಮತ್ತು ನಿಷ್ಠೆಯಿಂದ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಪತ್ರಕರ್ತರಿಗಾಗಿ ಹೊಸ ಬಿಸಿನೆಸ್ ಐಡಿಯಾಗಳನ್ನು ಕೂಡ ನಾವು ತಂದಿದ್ದೀವಿ. ಈಗಾಗಲೇ ನಾವು ಪ್ಯೂರ್ ಹಾರ್ಟ್ ಆರ್ಗ್ಯಾನಿಕ್ ಎನ್ನುವ ಒಂದು ಕಂಪನಿ ತೆಗೆದಿದ್ದೇವೆ. ಆ ಕಂಪನಿಯ ಅಡಿಯಲ್ಲಿ ನಮ್ಮ ಸಂಘದ ಸದಸ್ಯರಾಗಿರ್ತಕ್ಕಂಥ ಪತ್ರಕರ್ತರಿಗೆ, ಅಂತ ಪತ್ರಕರ್ತರಿಗೆ ಏನ್ ಮಾಡ್ತೀವಪ್ಪ ಅಂತ ಕೇಳಿದ್ರೆ ಫ್ರೀ ಆಫ್ ಡಿಸ್ಟ್ರಿಬ್ಯೂಟರ್ಶಿಪ್ ಅನ್ನು ಕೂಡ ಕೊಡ್ತಾ ಇದ್ದೀವಿ. ಯಾಕೆ ಕೊಡ್ತಾ ಇದ್ದೀವಿ ಅಂತಂದ್ರೆ ಅವರು ಸ್ವಾವಲಂಬಿಗಳಾಗಿ ಬದುಕಲಿ, ಪರಾವಲಂಬಿಗಳಾಗಬಾರ್ದು, ಬೇರೆಯವರ ಮೇಲೆ ಆ ಅವಲಂಬಿತವಾಗಿ ಬದುಕ್ ಬದುಕಬಾರ್ದು, ಭಿಕ್ಷೆ ಬೇಡಬಾರ್ದು, ಸಾರ್ವಜನಿಕರ ಹತ್ರ ಭಿಕ್ಷೆ ಬೇಡಬಾರ್ದು, ಜೊತೆಗೆ ರಾಜಕಾರಣಿಗಳ ಹತ್ರ ಭಿಕ್ಷೆ ಬೇಡಬಾರ್ದು, ಯಾರಿಗೂ ಹೆದರ್ಸಬಾರ್ದು, ಬೆದರಿಸಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಒಂದು ಅವಕಾಶವನ್ನು ಅವ್ರಿಗೆ ಕಲ್ಪಿಸಿದ್ದೇವೆ. ಕೇವಲ ಇಷ್ಟೇ ಯೋಜನೆಗಳಲ್ಲ, ಇನ್ನೂ ಜಿ ಎಸ್ ಟಿ ಸುವಿಧಾ ಕೇಂದ್ರನೂ ಕೂಡ ನಾವು ತೆಗೆದಿದ್ದೇವೆ. ಇದರಿಂದ ನಾವು ಯಾರ ಬಳಿಯೂ ಕೂಡ ಭಿಕ್ಷೆ ಬೇಡ್ತಿರ್ತಕ್ಕಂಥ ದಿನಗಳು ಬರಬಾರ್ದು ಅನ್ನೋ ಒಂದು ಸ್ವಾಭಿಮಾನದ ದಿನಗಳನ್ನ ಕಾಣಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನು ತೆಗೆದಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ಯೋಜನೆಗಳಿದಾವೆ. ಆ ಯೋಜನೆಗಳನ್ನು ಕೂಡ ನಾವು ಕಾರ್ಯರೂಪಕ್ಕೆ ತಂದು ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಪತ್ರಕರ್ತರನ್ನ ಸ್ವಾವಲಂಬಿಗಳಾಗಿ ಬದುಕಿಸೋದಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೇವೆ. ಇನ್ನು ಮೇಲಾಗಿ ಪತ್ರಕರ್ತರು ಅಂದ ಕೂಡಲೇ ಏನಪ್ಪಾ ಅಂತ ಕೇಳಿದ್ರೆ ಕೆಲವು ಅಧಿಕಾರಿಗಳಾಗಿರ್ಬೋದು, ರಾಜ್ಯದಲ್ಲಿ ಅಂತ ಸಾಕಷ್ಟು ಪ್ರಕರಣಗಳು ಬರ್ತಾವೆ, ರಾಜಕಾರಣಿಗಳಾಗಿರ್ಬೋದು, ಅಥವಾ ಕೆಲವರು ಏನಪ್ಪಾ ಅಂತ ಕೇಳಿದ್ರೆ ಅವ್ರನ್ನ ಡಾಮಿನೇಟ್ ಮಾಡಬೇಕು ಅಂತ ಅಂತ ಪ್ರಯತ್ನ ಪಡ್ತಾರೆ. ಹೆದರ್ಸ್ಬೇಕು, ಬೆದರ್ಸ್ಬೇಕು, ಅವ್ರ ಮೇಲೆ ಪ್ರಕರಣಗಳನ್ನ ದಾಖಲಿಸಬೇಕು ಅನ್ನೋ ರೀತಿಯಲ್ಲಿ ಅವ್ರನ್ನ ಹತ್ತಿಕ್ಕಬೇಕು ಅನ್ನೋ ಕೆಲಸವನ್ನ ಮಾಡ್ತಾರೆ. ಅವ್ರಿಗೂ ಕೂಡ ಅಧಿಕಾರಿಗಳಿಗೆ, ಕೆಲವು ಅಧಿಕಾರಿಗಳಿಗೆ ಹೇಳ್ತೇನೆ, ನೀವು ಏನಾದ್ರೂ ನಿಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಅಥವಾ ರಾಜಕಾರಣಿಗಳೇ ನೀವು ಕೂಡ ಪತ್ರಕರ್ತರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಒಂದು ವೇಳೆ ನೀವು ಮಾಡಿದ್ರೆ ನಿಮ್ಮ ಹಣೆ ಬರ ಮುಂದಿನ ದಿನಗಳಲ್ಲಿ ಚೆನ್ನಾಗಿರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ಆ ಪತ್ರಕರ್ತ ಯಾವ ಸಂಘಟನೆಯಲ್ಲಿ ಆದ್ರೂ ಇರ್ಲಿ, ನಮಗೆ ಚಿಂತೆ ಇಲ್ಲ. ಆದ್ರೆ ಒಂದ್ ವೇಳೆ ಅವನ ಮೇಲೆ ಅನ್ಯಾಯ ಆಗುತ್ತೆ ಅನ್ನೋ ವಿಚಾರ ನಮಗೇನಾದ್ರೂ ಗೊತ್ತಾದ್ರೆ ಖಂಡಿತವಾಗ್ಲೂ ಕೂಡ ಅವನ ಪರವಾಗಿ ನಿಲ್ತಿರ್ತಕ್ಕ ನಿಲ್ಲೋದಕ್ಕೆ ನಾವು ಒಂದೇ ಹಿಂದೆ ಮುಂದೆ ಕೂಡ ನೋಡೋದಿಲ್ಲ. ಯಾಕಂತ ಕೇಳಿದ್ರೆ ಮೊದಲನೇದಾಗಿ ನಮ್ಮ ಪ್ರಯಾರಿಟಿ ಪತ್ರಕರ್ತನ ಸುರಕ್ಷತೆ. ಯಾಕೆ ಅಂತ ಕೇಳಿದ್ರೆ ನಾವು ಸಮಸ್ಯೆ ಆದಾಗ ಮನೆ ಮಠ ಎಲ್ಲ ಬಿಟ್ಟು ನಮ್ಮ ಜೀವದ ಹಂಗನ್ನ ತೊರೆದು ನಾವು ಕೆಲಸ ಮಾಡೋದಕ್ಕೆ ಮುಂದೆ ಬರ್ತೀವಿ. ಅದಕ್ಕೆ ನೀವೇನ್ ನಮಗೆ ಕೊಡ್ತಾ ಇದ್ದೀರಿ? ಎದುರು ಎದುರಿಸೋದು, ಬೆದರಿಸೋದು, ನೋಟಿಸ್ ಅನ್ನ ನೀಡಿ ಅವ್ರನ್ನ ಹತ್ತಿಕ್ಕಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಲ್ಲ, ಇದು ಮುಂದಿನ ದಿನಗಳಲ್ಲಿ ನಡೆಯೋದಿಲ್ಲ. ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನ ಹೇಳ್ತೇನೆ. ಕೇವಲ ನಮ್ಮ ಸಂಘದ ಸದಸ್ಯರಾದ್ರೆ ಮಾತ್ರ ನಾವು ಸಪೋರ್ಟಿಗೆ ಬರ್ತೀವಿ ಅಂತ ನಾವು ಹೇಳಲ್ಲ.
ಸಂಘದ ಈ ರಾಜ್ಯದ ಮೂಲೆಯಲ್ಲಿರ್ತಕ್ಕಂಥ ಸ್ವಾಭಿಮಾನಿ ಮತ್ತು ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬ ಪತ್ರಕರ್ತನ ಬೆನ್ನೆಲುಬಾಗಿ, ಅವನು ನಿಜವಾಗ್ಲೂ ಕೂಡ ಅನ್ಯಾಯಕ್ಕೆ ಒಳಗಾಗಿದ್ರೆ ಅವನ ಬೆನ್ನೆಲುಬಾಗಿ ನಿಲ್ಲೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಇನ್ನು ಒಂದ್ ವೇಳೆ ನಿಮಗೆ ರಾಜಕಾರಣಿಗಳಿಗೆ ಅಥವಾ ನಿಮ್ಮ ಅಧಿಕಾರಿಗಳಿಗೆ ಸುಖ ಸುಮ್ಮನೆ ಟಾರ್ಚರ್ ಕೊಡ್ತಾ ಇದ್ರು, ಬ್ಲಾಕ್ ಮೇಲ್ ಮಾಡ್ತಾ ಇದ್ರು, ದುಡ್ಡನ್ನ ಕೇಳ್ತಾ ಇದ್ರು ಅಂದ್ರೆ ಅವ್ರ ಮೇಲೆ ಪ್ರಕರಣವನ್ನು ದಾಖಲಿಸಿ ಆವಾಗ್ಲೂ ಕೂಡ ನಾವು ನಿಮ್ಮ ಪರವಾಗಿ ಕೆಲಸ ಮಾಡ್ತೀವಿ, ಅಧಿಕಾರಿಗಳ ಪರವಾಗಿ. ಆದ್ರೆ ಸುಖ ಸುಮ್ಮನೆ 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 ನೀವು ಪತ್ರಕರ್ತರನ್ನ ಎದುರಿಸೋದು, ಬೆದರಿಸೋದು ಮುಂದಿನ ದಿನಗಳಲ್ಲಿ ಮಾಡಿದ್ರೆ ನಿಮಗೆ ತಕ್ಕ ಪಾಠವನ್ನ ಕಲಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಕೇವಲ ಈಗಾಗಲೇ ರಾಜ್ಯಾದ್ಯಂತ ಯಾವ ರೀತಿ ಯಾವ ರೀತಿ ನಮ್ಮನ್ನ ಸ್ಪಂದನೆ ನೀಡ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ಸಂಘದಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಕೇವಲ ಕಲ್ಯಾಣ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ, ಬೆಳಗಾವಿ, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ ಎಲ್ಲ ಇಡೀ ರಾಜ್ಯದ ಪ್ರತಿಯೊಬ್ಬ ಸ್ವಾಭಿಮಾನಿ ಪತ್ರಕರ್ತನಿಗೆ ಈ ಸಂದರ್ಭದಲ್ಲಿ ಕರೆಯನ್ನ ನೀಡ್ತಾ ಇದ್ದೇನೆ. ನೀವು ನಮ್ಮ ಸಂಘದ ಸದಸ್ಯರಾದ್ರೆ ಸಾಕಷ್ಟು ತುಂಬಾ ಖುಷಿ ಆಗುತ್ತೆ. ಆದ್ರೆ ನೀವು ಬರದೇ ಇದ್ರೂ ಪರವಾಗಿಲ್ಲ, ನೀವು ನಮ್ಮ ಪತ್ರಕರ್ತರು, ನೀವು ಸಮಸ್ಯೆ ಅನುಭವಿಸಿದಾಗ ನಾವು ನಿಮ್ಮೊಂದಿಗೆ ಇರ್ತೇವೆ ಅನ್ನುವ ಒಂದು ಭರವಸೆಯನ್ನ ನೀಡ್ತೇನೆ. ಆ ಈಗ ಏನು ನಾವು ಈ ಕಾರ್ಯಕ್ಕೆ ಚಾಲನೆ ನೀಡಿ ಅನ್ನ ಸಂತರ್ಪಣೆಯನ್ನ ಮಾಡೋದಕ್ಕೆ ಚಾಲನೆಯನ್ನ ನೀಡಿದ್ದೀವಿ. ಇದೊಂದು ಒಳ್ಳೆ ರೀತಿಯಲ್ಲಿ ಶರಣ ಬಸವೇಶ್ವರರು ನಮ್ಮ ಮೇಲೆ ಆಶೀರ್ವಾದ ಇರಲಿ, ಒಳ್ಳೆ ಕೆಲಸಕ್ಕೆ ಅವರು ನಮ್ಮನ್ನ ಬೆಂಬಲಿಸ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸದೊಂದಿಗೆ ಈ ಒಂದು ಕಾರ್ಯಕ್ಕೆ ಚಾಲನೆಯನ್ನ ನೀಡ್ತೇವೆ. ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಸೇವಾ ಕಾರ್ಯಗಳನ್ನ ಕೇವಲ ಪತ್ರಕರ್ತರಿಗೆ ಸೀಮಿತ ಅಲ್ಲದೆ ಸಾರ್ವಜನಿಕರಿಗೂ ಕೂಡ ನಾವು ನೀಡುವ ಪ್ರಯತ್ನವನ್ನ ಮಾಡ್ತೇವೆ ಅಂತ ಸಂದರ್ಭದಲ್ಲಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತೇನೆ.
ಸರ್, ಅನ್ನ ಸಂತರ್ಪಣೆ ಇವು ಮಾಡ್ತಾ ಇದ್ರ ಏನ್ ನೀವು ವೈಯಕ್ತಿಕವಾಗಿ ಮಾಡ್ತಾ ಇದ್ರೆ ಸಂಘದ ಪರವಾಗಿ ಮಾಡ್ತಾ ಇದ್ದೀರಾ?
ಇದು ಸಂಘದ ಪರವಾಗಿ, ಹೊಸ ಸಂಘ ತೆಗೆದಿರೋ ಕಾರಣಕ್ಕಾಗಿ ಸೇವಾ ಕಾರ್ಯ ಅಂತಂದ್ರೆ ಮೊದಲನೇದಾಗಿ ಕಲಬುರಗಿಯಲ್ಲಿ ಆರಾಧ್ಯ ದೇವರು ಶರಣ ಬಸವೇಶ್ವರರು. ಹಾಗಾಗಿ ನಾವು ಏನು ವಿಚಾರ ಮಾಡಿದೀವಪ್ಪ ಅಂತ ಕೇಳಿದ್ರೆ, ಮೊದಲನೇದಾಗಿ ಸಾರ್ವಜನಿಕರಿಂದನೇ ಪ್ರಾರಂಭ ಮಾಡೋಣ, ಅನ್ನ ಸಂತರ್ಪಣೆ ಮಾಡೋಣ, ದೇವರಿಂದ ಪ್ರಾರಂಭ ಮಾಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ಅನ್ನ ಸಂತರ್ಪಣೆಗೆ ಚಾಲನೆಯನ್ನ ನೀಡ್ತಾ ಇದ್ದೀವಿ.
ರಾಜ್ಯದ ಬೇರೆ ಸಂಘಟನೆ.
ಸರ್, ಬ್ಯಾ- ರಾಜ್ಯದ ಇದು ಈಗ ಏನು ಸಂಘಟನೆ ಗುಲ್ಬರ್ಗದ ಅಷ್ಟೇ ಸೀಮಿತನ ಏನು ರಾಜ್ಯದ?
ಇಲ್ಲ ಇಲ್ಲ ಸರ್, ರಾಜ್ಯದಲ್ಲಿ ಹೇಳಿದ್ನಲ್ಲ ನಿಮಗೆ, ರಾಜ್ಯದಲ್ಲಿ ಯಾವುದೇ ಸಂಘಟನೆಯಲ್ಲಿರ್ಲಿ ನಮ್ಗೆ ಏನು ಸಮಸ್ಯೆ ಇಲ್ಲ, ಅವ್ರೆಲ್ಲಾದ್ರೂ ಕೆಲಸ ಮಾಡ್ಕೊಂಡಿರ್ಲಿ ಅಷ್ಟೇ. ಕರ್ತವ್ಯ ನಿಷ್ಠೆ, ಸಾರ್ವಜನಿಕರಿಗೆ ತೊಂದರೆ ಕೊಡದೆ, ಅಧಿಕಾರಿಗಳಿಗೆ ತೊಂದರೆ ಕೊಡದೆ, ಬ್ಲಾಕ್ ಮೇಲ್ ಮಾಡದೆ ಕೆಲಸ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬ ಪತ್ರಕರ್ತರು ಕೂಡ ನಮ್ಮ ನಮ್ಮವರವರು, ಓಕೆನಾ? ಅಂತವರ ಬೆಂಬಲಕ್ಕೆ ನಾವು ಸದಾ ಇರ್ತೀವಿ ಅನ್ನೋ ಕಾರಣಕ್ಕಾಗಿ ನಾವು ಈ ಸಂದರ್ಭದಲ್ಲಿ ಭರವಸೆಯನ್ನ ನೀಡ್ತೇನೆ ಸರ್.
ಈಗ ಬಹಳಷ್ಟು ಪತ್ರಕರ್ತರಿಗೆ ಟಾರ್ಚರ್ ಮಾಡೋದಾಗ್ಲಿ, ರಾಜಕಾರಣಿಯವರು ಕಿರುಕುಳ ನೀಡ್ತಾ ಇದಾರೆ ಅಂತ ಕೆಲವೊಂದು ಈಗ ಆ, ಆ, ಪತ್ರಕರ್ತರು ಹೇಳ್ತಾ ಇದಾರೆ.
ಸರ್ ನೋಡಿ, ಕೆಲವು ಪ್ರಕರಣಗಳು ಗಮನಕ್ಕೆ ಬಂದಿದಾವೆ. ಅವ್ರು ಸುದ್ದಿ ಮಾಡಿದ್ರೆ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಹೆದರ್ಸ್ತಾರೆ, ಸುದ್ದಿ ತೆಗಿಬೇಕು, ವಿಡಿಯೋ ಡಿಲೀಟ್ ಮಾಡಬೇಕು, ಇಲ್ಲಾಂದ್ರೆ ನಿನ್ ಮೇಲೆ ಪ್ರಕರಣ ದಾಖಲೆ ದಾಖಲೆ ಮಾಡ್ತೀನಿ, ಯಾಕೆ ಸುದ್ದಿ ಮಾಡಿದೀಯಾ ಅಂತ ಕೇಳ್ತಾರೆ. ಅಂತವ್ರಿಗೆ ಈ ಒಂದು ವೇದಿಕೆಯಿಂದನೇ ನಾನು ಅವರಿಗೆ ಎಚ್ಚರಿಕೆನೇ ನೀಡೋ ನೀಡ್ತೇನೆ. ಏನಪ್ಪಾ ಅಂತ ಕೇಳಿದ್ರೆ, ಒಂದ್ ವೇಳೆ ಆ ಒಬ್ಬ ವರದಿಗಾರ ಸತ್ಯದ ಪರವಾಗಿ ಕೆಲಸ ಮಾಡಿದ್ರೆ, ಅದು ಸತ್ಯನೇ ಆಗಿದ್ರೆ ಡಿಲೀಟ್ ಮಾಡೋ ಮ್ಯಾಟರೇ ಇಲ್ಲ, ನಾವು ಮಾಡೋದು ಇಲ್ಲ. ಅಂತವರ ಪರವಾಗಿ ಒಂದ್ ವೇಳೆ ಸಮಸ್ಯೆಯಲ್ಲಿ ಸಿಲುಕಿಬಿದ್ರೆ ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಯಾವುದೇ ಸಮಸ್ಯೆ ಪ್ರಾಬ್ಲಮ್ ಮೈಮೆ ಎಳ್ಕೊಂಡಲ್ಲ, ಸಂವಿಧಾನದೊಳಗೆ ಏನ್ ಅವಕಾಶ ಇದೆ, ಕಾನೂನಲ್ಲಿ ಏನ್ ಅವಕಾಶ ಇದೆ, ಅದನ್ನ ಸಹಾಯವನ್ನು ತೆಗೆದುಕೊಂಡು ಅವ್ರ ಬೆಂಬಲಕ್ಕೆ ನಿಲ್ತೇವೆ ನಾವು.
ಸರ್, ಕೆಲವೊಂದು ಆಸ್ಪತ್ರೆಯವರು ಜನರಿಗೆ ಬಹಳಷ್ಟು ತೊಂದರೆ ನೀಡ್ತಾ ಇದಾರೆ ಅಂತ ಕೇಳಿ ಬರ್ತಾ ಇದೆ ತಮ್ಮ ಸಂಘಿನ ವತಿಯಿಂದ.
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ನೋಡಿ, ಕೆಲವೊಂದು ಪ್ರಕರಣಗಳು ಹೇಗಾಗ್ತವೆ ಅಂದ್ರೆ ಯಾರು ಕಷ್ಟವನ್ನ ಅನುಭವಿಸಿದ್ದಾರೆ ಅವ್ರು ಬಂದು ಹೇಳ್ಬೇಕು ಮೊದಲನೇದಾಗಿ. ಹೌದಾ, ನಂಗೆ ಸಮಸ್ಯೆ ಆಗಿದೆ ಸರ್, ಅವರೇ ಹೆದರ್ಕೊಂಡ್ರೆ ಅವ್ರ ವಿರುದ್ಧ ಸುದ್ದಿ ಮಾಡ್ಲಿಕ್ಕೆ ಹೆಂಗ್ ಸಾಧ್ಯ ಇದೆ? ಅದನ್ನ ನಾವು ವೈಯಕ್ತಿಕವಾಗಿ ತೆಗೆದುಕೊಂಡಂಗಾಗತ್ತೆ.
ಸರ್, ಈಗ ಏನಾಗಿದೆ, ಆಸ್ಪತ್ರೆ ಪರವಾಗಿ ಪೊಲೀಸ್ ಇಲಾಖೆ ಇರ್ಬೋದು, ಜಿಲ್ಲಾ ಆಡಳಿತ ಸಪೋರ್ಟ್ ಮಾಡ್ತಾ ಇದೆ. ಅಂತದ್ರಲ್ಲಿ ಜನ ಏನ್ ಬರ್ಬೇಕು?
ಸರ್, ಅವರಿಗೂ ಕೂಡ ಹೇಳ್ತಾ ಇದ್ದೀನಿ ಸರ್, ಇದಕ್ಕೂ ಮುಂಚೆನೂ ಹತ್ತು ಸರ್ತಿ ನಾನು ಸುದ್ದಿ ಮಾಡಿ ಹೇಳಿದ್ದೀನಿ ಸರ್, ನೀವು ಜಿಲ್ಲಾಡಳಿತ ಆಗಿರ್ಬೋದು ಅಥವಾ ಏನು ಸ್ಥಳೀಯವಾಗಿ ಒಂದು ವೇಳೆ ಅಂತ ಪ್ರಕರಣಗಳಾದಾಗ ನೀವು ಸಾರ್ವಜನಿಕರಿಗೆ ಸಹಾಯ ಮಾಡ್ಲಿಲ್ಲ, ಅವ್ರ ಬೆಂಬಲಕ್ಕೆ ನಿಲ್ಲಿಲ್ಲ ಅಂದ್ರೆ ನಿಮ್ಮ ಮುಖವಾಡವನ್ನು ಕೂಡ ಸಾರ್ವಜನಿಕರಿಗೆ ತೋರಿಸ್ತೀವಿ. ರಾಜ್ಯದ ಜನತೆಗೆ ನಿಮ್ಮನ್ನು ತೋರಿಸೋದು ನಮಗೇನ್ ದೊಡ್ಡ ವಿಷಯ ಅಲ್ಲ. ಕಳ್ಳರನ್ನ ಕಳ್ಳರು ಅಂತ ತೋರ್ಸೋದಕ್ಕೆ ನಮಗೇನ್ ಸಮಸ್ಯೆ ರೀ? ಖಂಡಿತವಾಗ್ಲೂ ತೋರಿಸ್ತೇವೆ. ಅಂತ ಪ್ರಕರಣಗಳು ಸಾರ್ವಜನಿಕರ ಬಸಾರ್ ನನಗೆ ಸಮಸ್ಯೆ ಆಗಿದೆ, ನೀವು ಸಹಾಯ ಮಾಡ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡ್ತೇವೆ.
ರಾಜ್ಯದಲ್ಲಿ ಆ, ನೂರು ವರ್ಷದಿಂದ ಬರ್ತಕ್ಕಂಥ ಸಂಘಟನೆಗಳಿವೆ ಪತ್ರಕರ್ತರ ಸಂಘ.
ಹ್ಮ್ ಹ್ಮ್
ಅವ್ರು ನೂರು ವರ್ಷದಿಂದ ಪತ್ರಕರ್ತರಾಗಿ ಎ- ಇಲ್ಲಿವರೆಗೂ ಯಾವುದೇ ಸೌಲಭ್ಯ ಕೊಡ್ಸಿಲ್ಲ ಸರ್ ಸರ್ಕಾರದಿಂದ.
ಹ್ಮ್ ಹ್ಮ್
ಅದು ನೀವು ಇತ್ತೀಚೆಗೆ ತೆಗೆದ್ರೆ ನೀವು ಏನ್ ಕೊಡುವ ಒಂದು ಭರವಸೆ ಇದೆ ಸರ್?
ಸರ್, ಬಹಳ ಸಿಂಪಲ್ ಆಗಿ ಹೇಳ್ತಿದ್ದೀನಿ ಕೇಳಿ. ನಾವು ಸರ್ಕಾರವನ್ನ ನೆಚ್ಚಿಕೊಂಡು ಕೂತಿಲ್ಲ ಪತ್ರಕರ್ತರು. ನಾವು ಮತ್ತೊಬ್ಬರ ಸಮಸ್ಯೆಯನ್ನ ತೋರಿಸುವುದು ಗೊತ್ತು, ಅದ್ರ ಪರವಾಗಿ ಕೆಲಸ ಮಾಡೋದು ಗೊತ್ತು, ನಮಗೆ ಕೆಲಸ ಮಾಡೋದು ಗೊತ್ತು. ಅದಕ್ಕೆ ಮುಂಚೆನೆ ಹೇಳ್ತಿದ್ದೀನಿ, ಸರ್ಕಾರ ನಮಗೆ ವಿಮೆ ವಿಮೆ ಮಾಡುತ್ತೋ, ಬಿಸ್ನೆಸ್ ಕೊಡುತ್ತೋ, ದುಡ್ಡು ಕೊಡುತ್ತೋ, ಅದ್ರ ಮೇಲೆ ನಮಗೆ ಎಕ್ಸ್ಪೆಕ್ಟೇಷನ್ ಇಲ್ಲ. ಆದ್ರೆ ಹೋರಾಟ ಮಾತ್ರ ಇರುತ್ತೆ. ಆದ್ರೆ ಅದಕ್ಕೂ ಮುಂಚೆ ನಾವೇನ್ ಹೇಳ್ತಾ ಇದ್ದೀರಿ, ನಿಮ್ಮ ಲೈಫ್ ಅಥವಾ ನಿಮಗೆ ಏನಾದ್ರೂ ಸಮಸ್ಯೆ ಆದ್ರೆ ನಿಮ್ಮ ಹಿಂದಿರ್ತಕ್ಕಂಥ ಏನು ಕುಟುಂಬ ಇದೆ, ಆ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿ ನಾವೇ ವಿಮೆಯನ್ನ ಘೋಷಿಸ ಘೋಷಣೆ ಮಾಡಿದ್ದೀವಿ. ನೀವು ಸುರಕ್ಷಿತವಾಗಿದ್ದೀರಿ. ಮೇಲಾಗಿ ನಿಮ್ಗೆ ಬಿಸ್ನೆಸ್ ಮಾಡಬೇಕು ಅನ್ನುವ ಏನಾದ್ರು ಇಚ್ಛೆ ಇದ್ರೆ ಬಿಸ್ನೆಸ್ ಮಾಡ್ತಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ನಾವು ಕಲ್ಪಿಸ್ತೀವಿ, ಬನ್ನಿ ನಮ್ಮ ಹತ್ರ ಅಂತ ಹೇಳ್ತಿದೀವಿ.
ಅಂದ್ರೆ ಹತ್ತರಾಗ ಹನ್ನೊಂದು ಆಗುವ ಸಂಘಟನೆ.
ಇಲ್ಲ, ಬೇರೆ ಸಂಘಟನೆದವರು ಇಲ್ಲಿ ತನಕ ಅವರಿಗೆ ಒಂದು ಹೇಳ್ತೀನಿ ನಾನು, ಸರ್ ನೀವು ನೂರು ವರ್ಷದಿಂದ ಅಧಿಕಾರದಲ್ಲಿ ಗೂಟ ಜಡ್ಕೊಂಡು ಕೂತಿದ್ದೀರಿ ಪತ್ರಕರ್ತರ ಸಂಘದಲ್ಲಿ, ಇಲ್ಲಿ ತನಕ ನೀವು ಪತ್ರಕರ್ತರ ಅಭಿವೃದ್ಧಿಗೆ ಏನ್ ಮಾಡಿದ್ದೀರಿ ಅನ್ನೋ ಉತ್ತರ ಕೊಡ್ಬೇಕು ಸರ್ ನೀವು ಮೊದಲನೇದಾಗಿ. ಅಥವಾ ನೀವು ಅಧಿಕಾರದಲ್ಲಿ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಸಾರ್ವಜನಿಕರ ಅಭಿವೃದ್ಧಿಗಾಗಿ ಏನ್ ಮಾಡಿದ್ದೀರಿ ಅಂತ ಅನ್ನುವ ಸ್ಪಷ್ಟತೆ ನೀಡಬೇಕು. ನೀವು ನೀಡಿಲ್ಲ ಅಂತಂದ್ರೆ ಹಿಂದೆ ಆಗಿರ್ತಕ್ಕಂಥದ್ದು ಹೋಯ್ತು, ಮುಂದೆ ನಾವು ನಿಮಗೆ ನೇರವಾಗಿ ಪ್ರಶ್ನೆ ಕೇಳ್ತೇವೆ. ಯಾಕೆಂದ್ರೆ ನೀವು ಅಧಿಕಾರದಲ್ಲಿದ್ದೀರಿ, ನಿಮಗೆ ಪ್ರಶ್ನೆ ಮಾಡ್ತಿರ್ತಕ್ಕಂಥ ಹಕ್ಕು ನಮಗಿದೆ, ಸಾರ್ವಜನಿಕರಿಗೂ ಕೂಡ ಹಕ್ಕು ಪ್ರಶ್ನೆ ಮಾಡ್ತಿರ್ತಕ್ಕಂಥ ಹಕ್ಕಿದೆ. ಇಲ್ಲಿ ತನಕ ಎಲ್ಲ ಎಲ್ಲ ನಾವು ಮಾಡ್ದಂಗೆ ನಡೆಯುತ್ತೆ ಅಂತಂದ್ರೆ ನಡೆಯೋದಿಲ್ಲ. ಸ್ಪಷ್ಟತೆ ಇರಬೇಕು, ಲೆಕ್ಕಪತ್ರಗಳು ಕೊಡಬೇಕು. ನೀವು ಅಧಿಕಾರದಲ್ಲಿದ್ದಾಗ ಏನೇನ್ ಸೇವೆ ಮಾಡಿದೀವಿ ಅಂತ ಹೇಳ್ಬೇಕು. ಪತ್ರಕರ್ತರಿಗೆ ಒಂದು ನಾವು ಬಸ್ ಪಾಸ್ ಮಾಡೋದಕ್ಕೆ ಇಷ್ಟು ವರ್ಷಗಳು ಬೇಕಾಯ್ತು, ಅದನ್ನು ಕೂಡ ಬಸ್ ಪಾಸ್ ನೀವು ಕತೆ ಕೇಳಿದ್ರೆ ತಲೆ ತಲೆ ತಿರುಗಿ ಹೋಗುತ್ತೆ. ಹೆಂಗೆ ಅಂತ ಕೇಳಿದ್ರೆ ಅಷ್ಟೊಂದು ರೂಲ್ಸ್ ರೆಗ್ಯುಲೇಷನ್ಸ್. ಆದ್ರೆ ರಾಜ್ಯದಲ್ಲಿ ಸರ್ಕಾರ ಏನ್ ಮಾಡುತ್ತಪ್ಪ ಅಂತ ಕೇಳಿದ್ರೆ ಬರೀ ಒಬ್ಬ ಹೆಣ್ಮಗಳಿಗೆ ಆಧಾರ್ ಕಾರ್ಡ್ ತಂದು ಕೊಟ್ರೆ ನೀವು ಬಸ್ ಬಸ್ ಫ್ರೀ ಅಂತ ಹೇಳುತ್ತೆ. ಪತ್ರಕರ್ತರು ಬರದಾಡ್ತಿದ್ದೀವಿ ಅಂತಂದ್ರೆ ನೀವು ಅರ್ಥ ಮಾಡ್ಕೋಬೇಕು. ಅದನ್ನ ಬಿಟ್ಟು ನೀವು ಯಾವ ರೀತಿ ನಮ್ಮನ್ನ ಬಳಸ್ಕೊತಾ ಇದೀರಿ ಅಂತಂದ್ರೆ ನೀವು ಮನಸ್ಸಿಗೆ ಬಂದಾಗ ಬಳಸ್ಕೊಂತೀರಿ, ಅದು ಮುಂದಿನ ದಿನಗಳಲ್ಲಿ ನಡೆಯಲ್ಲ ಅನ್ನೋದು ನನ್ನ ಸ್ಪಷ್ಟ ಸಂದೇಶ ಸರ್. Thank you.